ಹಾಯ್ ಫ್ರೆಂಡ್ಸ್, ನಮಸ್ಕಾರ. ನನ್ನ ಚಾನಲ್ಗೆ ನಿಮ್ಮೆಲ್ರಿಗೂ ಪ್ರೀತಿಯ ಸ್ವಾಗತ. ನಾನು ಪೂರ್ಣಿಮಾ. ಇವತ್ತು ಒಂದು ಟ್ರಾವೆಲ್ ಲಾಗ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಎಲ್ಲಿ ಹೋಗ್ತಾ ಇದ್ದೀವಿ ಏನು ಅಂತ ನಿಮಗೆ ತಿಳಿಸ್ತೀನಿ. ಹಾಗೆಯೇ ಈ ವಿಡಿಯೋನ ನೋಡೋಕ್ಕೂ ಮುಂಚೆ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲೇ ಇರುವಂಥ ಬೆಲೈಕನ್ ಮರೀದಲ್ಲೇ ಕ್ಲಿಕ್ ಮಾಡಿ. ಇದರಿಂದ ಹೊಸ ಹೊಸ ವೀಡಿಯೋಸ್ ಬಂದರೆ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹೆಚ್ಚು ಜನಕ್ಕೆ ವಿಡಿಯೋನ ಶೇರ್ ಮಾಡಿ. ಈಗ ಹೋಗ್ತಾ ಇರುವಂಥ ಒಂದು ಕ್ಷೇತ್ರ ಏನಿದೆ, ಪ್ರತಿಯೊಬ್ಬರಿಗೂ ಇಷ್ಟ ಆಗುವಂಥ ಒಂದು ಕ್ಷೇತ್ರ ಅಂತ ಹೇಳ್ಬೋದು. ಅದರಲ್ಲಂತೂ ರಾಯರ ಭಕ್ತರುಗಳಿಗಂತೂ ತುಂಬಾ ಫೇವ್ರೆಟ್ ಪ್ಲೇಸ್ ಅಂತಲೇ ಹೇಳ್ಬೋದು. ಭೂಮಿಯ ಮೇಲಿನ ಸ್ವರ್ಗ ಅಂತಲೇ ಕರೀತಾರೆ. ಹೌದು, Mantralaya. Mantralaya ಅಂತ ಹೆಸರು ಕೇಳ್ತಾ ಇರೋ ಹಾಗೆಯೇ ಒಂದು ಭಕ್ತಿ ಮೂಡುವಂಥದ್ದು, ಯಾಕೆಂದರೆ ರಾಯರ ಸನ್ನಿಧಾನ ಇರುವಂಥದ್ದು. ಎಸ್, ಇವತ್ತು ನಾವು ಬಂದಿರೋದು Mantralaya ಕ್ಕೆ. ಬೆಳಗ್ಗೆ ಎಂಟು ಮುಕ್ಕಾಲಿಗೆ ಮನೆ ಬಿಟ್ಟಿದ್ವಿ. ಇಲ್ಲಿಗೆ ರೀಚ್ ಆಗೋ ಅಷ್ಟೊತ್ತಿಗೆ ಏಳು ಗಂಟೆ ಆಗಿತ್ತು. ಇವಾಗ Mantralaya ಕ್ಕೆ ಕೂಡ ಬಂದಿದ್ದೀವಿ. ಇದು ಆರ್ಚು. ಇಲ್ಲಿಂದನೇ ನೀವು ರಾಯರ ಮಠಕ್ಕೆ ಹೋಗಬೇಕಾಗತ್ತೆ. ಹಾಗೆಯೇ ಏನಾದರೂ ಮಠದ ರೂಮ್ಸ್ಗಳು ಏನಾದ್ರು ಬುಕ್ ಮಾಡಿದರೆ ನೀವು ಇಲ್ಲಿಂದನೇ ಹೋಗಬೇಕಾಗತ್ತೆ. ಇವಾಗ ನಾವು ಹೋಗ್ತಾ ಇರೋದು ಮಠದ ರೂಮ್ ಹತ್ರನೇ, Brundavana ಗಾರ್ಡನ್ ಹತ್ರ ಹೋಗ್ತಾ ಇದ್ದೀವಿ. ಹಾಗೆಯೇ ರಾಯರ ದರ್ಶನಕ್ಕೆ ಹೋಗಬೇಕು ಅಂದರೆ ಈ ಎಂಟ್ರೆನ್ಸಿಂದನೇ ಹೋಗಬೇಕು. ರೂಮ್ಗೆ ಹೋಗಿ ಸ್ವಲ್ಪ ಫ್ರೆಶ್ ಅಪ್ ಆಗಿ ಮತ್ತೆ ನಾವು ರಾಯರ ದರ್ಶನ ಮಾಡ್ಕೊಂಡು ಬಂದ್ವಿ. ಡಿಟೇಲ್ ವಿಡಿಯೋನ ನಾನು ಅನಘ ಬೃಂದ ವ್ಲಾಗ್ಸಲ್ಲಿ ಅಪ್ಲೋಡ್ ಮಾಡ್ತೀನಿ, ಅಲ್ಲಿ ನೀವು ವಿಡಿಯೋನ ಚೆಕ್ ಮಾಡ್ಬೋದು. ಇವಾಗ ನೆಕ್ಸ್ಟ್ ಡೇ ವಿಡಿಯೋನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಇವತ್ತು Mantralaya ದ ಮಠ ಹೇಗಿದೆ ಅಂತ ನಿಮಗೆ ಡೀಟೇಲಾಗಿ ತೋರಿಸ್ತೀನಿ. ಹಾಗೆ Mantralaya ದಲ್ಲಿ ಇವಾಗ ಏನೆಲ್ಲ ಬದಲಾವಣೆಗಳಾಗಿದೆ ಅನ್ನುವಂಥದ್ದನ್ನು ಕೂಡ ಇವತ್ತಿನ ವಿಡಿಯೋಲಿ ನೀವು ನೋಡ್ಬೋದು. ವಿಡಿಯೋನ ಎಂಡ್ ತನಕ ನೋಡಿ. ರಾಘವೇಂದ್ರ ಸ್ವಾಮಿಗಳ ಸಾಕಷ್ಟು ಹಾಡುಗಳನ್ನು ನೀವು ಕೇಳಿರ್ಬೋದು. ಅದರಲ್ಲಿ ಒಂದು ಹಾಡನ್ನು ನಾವು ಈ ಒಂದು ಸಂದರ್ಭದಲ್ಲಿ ನೆನಪು ಮಾಡಿಕೊಳ್ಳೇಬೇಕು. ಮನಸ್ಸಿಗೆ ನೆಮ್ಮದಿ ಬೇಕೇ Mantralaya ಕ್ಕೆ ಬನ್ನಿ ಅನ್ನುವಂತಹ ಒಂದು ಹಾಡಿದೆ. ನಿಜವಾಗ್ಲೂ ಎಷ್ಟು ಅರ್ಥಪೂರ್ಣವಾಗಿದೆ ಅಂದರೆ ಮನಸ್ಸಿಗೆ ನಿಜವಾಗ್ಲೂ ನೆಮ್ಮದಿ ಈ ಒಂದು ಕ್ಷೇತ್ರದಲ್ಲಿ ಖಂಡಿತವಾಗ್ಲೂ ಸಿಕ್ಕುತ್ತೆ. ಹಾಗಾಗಿ Mantralaya ಕ್ಕೆ Brundavana ದ ದರ್ಶನಕ್ಕೆ ಬರಲೇಬೇಕು. ಈಗ ನೀವು ನೋಡ್ತಾ ಇದ್ದೀರಾ ಮಠದ ಫ್ರಂಟ್ ವ್ಯೂ. ಇದು ಮೇನ್ ಎಂಟ್ರೆನ್ಸ್ ಅಂತಲೇ ಹೇಳ್ಬೋದು. ಒಳಗೆ ನೀವು ಹೋಗ್ತಾ ಇರೋ ಹಾಗೆಯೇ ನಿಮಗೆ ಇಲ್ಲಿ ರಾಯರ ದರ್ಶನವಾಗ್ಬಿಡುತ್ತೆ. ಏಕೆಂದರೆ ಇಲ್ಲಿ ಡಿಸ್ಪ್ಲೇಯಲ್ಲೇ Brundavana ದ ದರ್ಶನವನ್ನು ನೀವು ಮಾಡಿಕೊಂಡೇ ಒಳಗಡೆ ಹೋಗ್ಬೋದು. ಸ್ನೇಹಿತರೆ, ಮೇನ್ ಎಂಟ್ರೆನ್ಸ್ ಹತ್ರ ಒಂದು ಬೋರ್ಡ್ ಇದೆ. ಸಾಕಷ್ಟು ಜನ ಇದನ್ನು ಗಮನಿಸಿರೋದಿಲ್ಲ. ಹಾಗಾಗಿ ಇವತ್ತಿನ ವಿಡಿಯೋಲಿ ನಾನು ಇದನ್ನು ಶೇರ್ ಮಾಡ್ಕೊಳ್ತಾ ಇದ್ದೀನಿ. Brundavana ದ ದರ್ಶನಕ್ಕೆ ಹೋಗೋಕ್ಕೂ ಮುಂಚೆ ಇದನ್ನು ಗಮನಿಸ್ಬಿಟ್ಟು ಆಮೇಲೆ ನೀವು ದರ್ಶನಕ್ಕೆ ಹೋದರೆ ಒಳ್ಳೆಯದು ಅಂತಲೇ ಹೇಳ್ತೀನಿ. ಈ ಬೋರ್ಡಲ್ಲಿ ಏನಿದೆ ಅಂತ ಅಂದರೆ, ಏಜ್ ಆದವ್ರಿಗೆ, ದಿವ್ಯಾಂಗರು, ಅಶಕ್ತರು, ಗರ್ಭಿಣಿ ಸ್ತ್ರೀಯರು, ಮಕ್ಕಳ ತಾಯಂದಿರಿಗೆ ಇಲ್ಲಿ ನೇರ ದರ್ಶನಕ್ಕೆ ಟೋಕನ್ಗಳನ್ನು ಉಚಿತವಾಗಿ ನೀಡಲಾಗುತ್ತೆ ಅಂತ ಇದೆ. ಸ್ನೇಹಿತರೆ, ನೀವೇನಾದರೂ ದರ್ಶನಕ್ಕೆ ಹೋಗಬೇಕಾದ್ರೆ ನಿಮ್ಮ ಜೊತೆ ಏಜ್ ಆದವ್ರು ಇರ್ತಾರೆ, ಅಥವಾ ಏನಾದರೂ ಹುಷಾರಿಲ್ದವ್ರಾಗಿರ್ಬೋದು, ಮತ್ತು ಪ್ರೆಗ್ನೆಂಟ್ ಇರೋರು, ಮತ್ತು ಚಿಕ್ಕ ಚಿಕ್ಕ ಮಕ್ಕಳು ಏನಾದರೂ ಇದ್ದರೆ ಲೈನಲ್ಲೆಲ್ಲ ಹೋಗೋದು ತುಂಬಾ ಕಷ್ಟ ಆಗುತ್ತೆ. ಅಂಥವ್ರಿಗೋಸ್ಕರ ಇಲ್ಲಿ ವಿಶೇಷವಾಗಿ ಟೋಕನ್ಗಳನ್ನು ಕೊಡ್ತಾರೆ. ನೀವು ಮುಂಚೆನೇ ಮೇನ್ ಎಂಟ್ರೆನ್ಸಲ್ಲೇ ಇದನ್ನು ತಗೊಂಡು ನೀವು ದರ್ಶನಕ್ಕೆ ಹೋಗ್ಬೋದು. ಇಲ್ಲಿ ಕೂತಿದಾರಲ್ಲ, ಇಲ್ಲಿ ಕೇಳಿದ್ರೆ ಅವರೇ ನಿಮಗೆ ಕೊಡ್ತಾರೆ ಟೋಕನ್ಗಳನ್ನು. ಅದು ಕೂಡ ಫ್ರೀಯಾಗೇ ಕೊಡ್ತಾರೆ. ಹಾಗಾಗಿ ಗೇಟ್ ನಂಬರ್ ಏಯ್ಟಿಂದ ನೀವು ಡೈರೆಕ್ಟಾಗಿ ಹೋಗಿ Brundavana ದ ದರ್ಶನವನ್ನು ಮಾಡ್ಬೋದು. Mantralaya ದಲ್ಲಿ ಈ ಒಂದು ಸಿಸ್ಟಮನ್ನು ಮಾಡಿರೋದು ತುಂಬಾ ಖುಷಿ ಕೊಟ್ಟಂತಹ ವಿಷಯ ಅಂತ ಹೇಳ್ಬೋದು. ಹಾಗಾಗಿ ಈ ಒಂದು ಇನ್ಫಾರ್ಮೇಷನ್ನ ಇವತ್ತಿನ ವಿಡಿಯೋಲಿ ಶೇರ್ ಮಾಡಿಕೊಂಡೆ. ಸಾಕಷ್ಟು ಜನ ಇದನ್ನು ಗಮನಿಸಿರೋದಿಲ್ಲ. ಲಾಸ್ಟ್ ಟೈಮು ನಾವು ದರ್ಶನಕ್ಕೆ ಹೋಗುವಾಗ ಏಜ್ ಆದವ್ರು ಕೂಡ ಬಂದಿದ್ದರು. ಲೈನಲ್ಲಿ ಹೋಗೋದು ಸ್ವಲ್ಪ ಅವ್ರಿಗೆ ಕಷ್ಟ ಆಗ್ತಾಯಿತ್ತು. ಆವಾಗ ನಾವು ಅದನ್ನು ಹೇಳಿ ಮತ್ತು ಆ ಕಡೆಯಿಂದ ಅವರು ಹೋಗಿ ನೇರವಾಗಿ Brundavana ದ ದರ್ಶನವನ್ನು ಪಡೆದ್ರು. ಹಾಗಾಗಿ ಕೆಲವ್ರಿಗೆ ಗೊತ್ತಿರೋದಿಲ್ಲ ಅಂತಲೇ ನಾನು ಇವತ್ತಿನ ವಿಡಿಯೋಲಿ ಇದನ್ನೆಲ್ಲ ಶೇರ್ ಮಾಡಿಕೊಂಡೆ. ಫ್ರೆಂಡ್ಸ್, ಬನ್ನಿ ಇವಾಗ Mantralaya ದಲ್ಲಿ ಇರುವಂತಹ ಮಠ ಹೇಗಿದೆ ಅಂತ ನಿಮಗೂ ತೋರಿಸ್ತೀನಿ. ಹಾಗೆ ಇನ್ನಷ್ಟು ಒಳ್ಳೊಳ್ಳೆ ಮಾಹಿತಿಗಳನ್ನು ಕೂಡ ಈ ವಿಡಿಯೋಲಿ ನೀವು ತಿಳ್ಕೊಬೋದು.
ನೋಡಿ, ರಥೋತ್ಸವ ಎಲ್ಲ ಆಗುತ್ತಲ್ಲ ಆ ಪ್ಲೇಸ್ ಇದು. ಇದನ್ನೆಲ್ಲ ಹೊಸದಾಗಿ ಮಾಡಿರುವಂಥದ್ದು. ಇಲ್ಲೇನಾದರೂ ಪ್ರವಚನ, ವಿಶೇಷ ಕಾರ್ಯಕ್ರಮಗಳು ಇದ್ದರೆ ನೀವು ಇಲ್ಲಿಂದನೂ ನೋಡ್ಬೋದು. ಆ ಥರ ಭಕ್ತರುಗಳಿಗೆ ಈ ಒಂದು ವ್ಯವಸ್ಥೆ ಮಾಡಿದ್ದಾರೆ ಅಂತಲೇ ಹೇಳ್ಬೋದು. ತುಂಬಾ ಚೆನ್ನಾಗಾಗಿದೆ Mantralaya, ನೋಡಿ ತುಂಬಾ ಖುಷಿ ಆಯಿತು. ಲಾಸ್ಟ್ ಟೈಮ್ ನೋಡಿದ ಮಂತ್ರಾಲಯಕ್ಕೂ ಈ ಸಲ ಹೋದಾಗ ನೋಡ್ತಾ ಇರುವ ಮಂತ್ರಾಲಯಕ್ಕೂ ತುಂಬಾ ಚೇಂಜಸ್ ಇದೆ ಅಂತ ಹೇಳ್ಬೋದು. ಹಾಗೆಯೇ ಈ ವಿಡಿಯೋಲಿ ಒಬ್ಬರಿಗೆ thanks ಹೇಳಬೇಕು, ಗುರುರಾಜ್ ಕುಲಕರ್ಣಿ ಸರ್ ಅವ್ರಿಗೆ ಈ ವಿಡಿಯೋ ಮುಖಾಂತರ thanks ಹೇಳ್ತೀನಿ. ಮಂತ್ರಾಲಯಕ್ಕೆ ಹೋಗಿ Brundavana ದ ದರ್ಶನವನ್ನು ಪಡೆದು ನೀವು ಗುರುಗಳನ್ನು ಕೂಡ ಭೇಟಿ ಮಾಡ್ಬೋದು. ಇಲ್ಲಿರುವಂತಹ ಕ್ಯೂ ಏನಿದೆ ಇದು ಶ್ರೀ ಸುಬುಧೇಂದ್ರ ತೀರ್ಥ ಗುರುಗಳ ಆಶೀರ್ವಾದವನ್ನು ಪಡಿಬೇಕು ಅಂತ ಸಾಕಷ್ಟು ಜನ ಕ್ಯೂ ಅಲ್ಲಿ ನಿಂತಿರುವಂಥದ್ದು. ಮಂತ್ರಾಲಯಕ್ಕೆ ಬರುವಂತಹ ಭಕ್ತರಿಗೆ ಗುರುಗಳು ಆಶೀರ್ವಾದವನ್ನು ಮಾಡುವಂಥದ್ದು, ಹಾಗೆಯೇ ಮಂತ್ರಾಕ್ಷತೆಯನ್ನು ಕೂಡ ಕೊಡ್ತಾರೆ. ಅವರಿಂದ ಮಂತ್ರಾಕ್ಷತೆಯನ್ನು ಪಡೆದ್ರೆ ತುಂಬಾ ಒಳ್ಳೆಯದಾಗುತ್ತೆ. ನಾವು ಅಷ್ಟೇ ಪ್ರತಿ ಸಲ ಮಂತ್ರಾಲಯಕ್ಕೆ ಹೋದಾಗ ತಪ್ಪದೆ ಗುರುಗಳನ್ನು ಭೇಟಿಯಾಗಿ ಅವರಿಂದ ಆ ಮಂತ್ರಾಕ್ಷತೆಯನ್ನು ಕೂಡ ತೊಗೊಂಬರ್ತೀವಿ. ನಿಜವಾಗ್ಲೂ ನಮಗೆ ತುಂಬಾ ಒಳ್ಳೆಯದಾಗಿದೆ ಗುರುಗಳನ್ನು ಭೇಟಿಯಾಗಿ ಅವರಿಂದ ಆಶೀರ್ವಾದವನ್ನು ತೊಗೊಂಡು ಬರೋದು. ಈ ಸಲ ಮಂತ್ರಾಲಯಕ್ಕೆ ಹೋಗಿದ್ದು ಯಾಕೆ, ಏನು ರೀಸನ್ ಇತ್ತು ಅಂತ ನಾನು ಇನ್ನೊಂದು ವೀಡಿಯೋನ ಖಂಡಿತವಾಗ್ಲೂ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಏಕೆಂದರೆ ಈ ಸಲ ಮಂತ್ರಾಲಯಕ್ಕೆ ಹೋಗಿದ್ದು ತುಂಬ ವಿಶೇಷವಾಗಿತ್ತು. ಅದೇನು ಅಂತ ನಾನು ಖಂಡಿತವಾಗ್ಲೂ ನಿಮ್ಮ ಜೊತೆ ಶೇರ್ ಮಾಡಿಕೊಳ್ಳೇಬೇಕು. ಹಾಗಾಗಿ ಇವತ್ತು ಮಂತ್ರಾಲಯದ ಮಠ ಹೇಗಿದೆ ಅಂತ ಅಷ್ಟೇ ನಾನು ಇವತ್ತಿನ ವಿಡಿಯೋಲಿ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಈಗ ಎಲ್ಲರ ಫೇವ್ರೆಟ್ ಆದಂತಹ ಒಂದು ಪ್ಲೇಸನ್ನು ತೋರಿಸ್ತಾ ಇದ್ದೀನಿ. ಸಾಕಷ್ಟು ಜನ ಇಲ್ಲಿ ತುಂಬಾ ಫೋಟೋಸ್ಗಳನ್ನ ಕೂಡ ತಗೊಳ್ತಾ ಇರ್ತಾರೆ. ಎಲ್ರಿಗೂ ಈ ಒಂದು ಪ್ಲೇಸ್ ತುಂಬಾ ಇಷ್ಟ ಆಗುತ್ತೆ ಅಂತಲೇ ಹೇಳ್ಬೋದು. ಲಾಸ್ಟ್ ಟೈಮ್ ನೋಡಿದ್ದಕ್ಕೂ ಈ ಸಲ ಹೋಗಿ ನೋಡಿದ್ದಕ್ಕೂ ತುಂಬಾ ಡಿಫ್ರೆನ್ಸ್ ಇತ್ತು, ತುಂಬಾ ಚೇಂಜಸ್ ಕೂಡ ಇಲ್ಲಿದೆ.
ಇವಾಗ ಪ್ರತಿಯೊಂದನ್ನು ನಾನು ಇವಾಗ ಡೀಟೇಲಾಗಿ ತೋರಿಸ್ತಾ ಹೋಗ್ತೀನಿ. ನಾನು ಕೂಡ ಕೆಲವೊಂದಷ್ಟು ಫೋಟೋಸ್ಗಳನ್ನ ಕೂಡ ಇಲ್ಲಿ ತೊಗೊಂಡೆ. ನನಗೆ ತುಂಬಾ ಇಷ್ಟ ಆಗಿದ್ದು ಅಂದರೆ ಇಲ್ಲಿರುವಂತಹ ಒಂದು Brundavana. ಲಾಸ್ಟ್ ಟೈಮ್ ಇರಲಿಲ್ಲ, ಈ ಸಲ ಇಟ್ಟಿರುವಂಥದ್ದು ತುಂಬಾ ಚೆನ್ನಾಗಿತ್ತು. ನನಗೆ ಇದು ತುಂಬಾ ಇಷ್ಟ ಆಯಿತು. ಇನ್ನೊಂದು ಹೇಳಬೇಕು ಅಂದರೆ ಮ್ಯೂಸಿಯಮ್ಮನ್ನು ಪ್ರತಿಯೊಬ್ಬರು ಮಿಸ್ ಮಾಡ್ದಲೇ ನೋಡಲೇಬೇಕು. ಯಾಕೆಂದರೆ ಅಂತಹ ಒಂದು ಅದ್ಭುತವಾದಂತಹ ಮ್ಯೂಸಿಯಂ ಇನ್ನೆಲ್ಲೂ ಇಲ್ಲ. ಅದಕ್ಕೋಸ್ಕರ ನೀವು Mantralaya ಕ್ಕೆ ಹೋದಾಗ ಮಿಸ್ ಮಾಡ್ದಲೇ ಅಲ್ಲಿಗೆ ಹೋಗಿ ಬನ್ನಿ. ಯಾಕೆಂದರೆ ತಿಳ್ಕೊಳ್ಳುವಂತಹ ವಿಚಾರಗಳು ಸಾಕಷ್ಟು ಇದೆ. ನನಗೆ ತುಂಬ ಇಷ್ಟ ಆಗಿದ್ದು ಅಂದರೆ ಅಲ್ಲಿ ಇರುವಂತಹ ದೊಡ್ಡ Brundavana. ಇಷ್ಟು ದೊಡ್ಡ Brundavana ಅಂದರೆ ಅದನ್ನು ನೋಡ್ತಾ ಇದ್ದರೆ ನೋಡ್ತಾನೇ ಇರಬೇಕು ಅಂತ ಅನಿಸುತ್ತೆ. ಅಷ್ಟು ಚೆನ್ನಾಗಿದೆ ನಿಜವಾಗ್ಲೂ. ಅದನ್ನು ನೋಡಿದವರಿಗೆ ಖಂಡಿತವಾಗ್ಲೂ ಗೊತ್ತಿರುತ್ತೆ. ಹಾಗಾಗಿ ಹೇಳ್ತಾ ಇದ್ದೀನಿ, ನೀವು ಒಂದು ಸಲ ಮ್ಯೂಸಿಯಮ್ಗೆ ಹೋಗಿ ಬನ್ನಿ, ಅಲ್ಲಿರುವಂತಹ Brundavana ನೋಡಿ. ನೋಡಿದವರು ಖಂಡಿತ ಕಮೆಂಟ್ ಸೆಕ್ಷನ್ನಲ್ಲಿ ತಿಳಿಸಿ, ಆ Brundavana ನೋಡಿ ನಿಮ್ಗೆ ಏನು ಅನ್ನಿಸ್ತು ಅಂತ ಖಂಡಿತ ತಿಳಿಸಿ. ಅಷ್ಟು ಚೆನ್ನಾಗಿದೆ. ರಾಯರ ಸನ್ನಿಧಾನಕ್ಕೆ ಬಂದರೆ ನಿಜವಾಗ್ಲೂ ಮನಸ್ಸಿಗೆ ನೆಮ್ಮದಿ, ಖುಷಿ ಅನ್ನೋದು ಖಂಡಿತವಾಗ್ಲೂ ಸಿಗುತ್ತೆ. ಎಷ್ಟೇ ಜೀವನದಲ್ಲಿ ಕಷ್ಟಗಳು ಇರಲಿ, ಈ ಒಂದು ಕ್ಷೇತ್ರಕ್ಕೆ ಬಂದರೆ ಎಲ್ಲ ಮರ್ತೋಗ್ಬಿಡುತ್ತೆ. ಯಾಕೆಂದರೆ ರಾಯರ ಸನ್ನಿಧಾನನೇ ಆ ರೀತಿ. Brundavana ದ ದರ್ಶನ ಮಾತ್ರದಿಂದಲೇ ಸಾಕಷ್ಟು ದುರಿತಗಳು ನಿವಾರಣೆ ಆಗುತ್ತೆ. ಹಾಗೆಯೇ ನಮ್ಮ ಜೀವನದಲ್ಲಿ ಇರುವಂತಹ ಪ್ರತಿಯೊಂದು ಕಷ್ಟಗಳು ಕೂಡ ಈ ಒಂದು ಕ್ಷೇತ್ರಕ್ಕೆ ಬಂದು ಹೋದರೆ ಸಾಕು, ಚಮತ್ಕಾರ ರೀತಿಯಲ್ಲಿ ಎಲ್ಲ ಪರಿಹಾರವಾಗುತ್ತೆ. Mantralaya ಕ್ಕೆ ಹೋಗಿ Brundavana ದ ದರ್ಶನವನ್ನು ಪಡೆದು ಭಕ್ತಿಯಿಂದ ಸೇವೆ ಮಾಡಿದ್ರೆ ಸಾಕು, ನಿಜವಾಗ್ಲೂ ರಾಯರ ಅನುಗ್ರಹ ಖಂಡಿತವಾಗ್ಲೂ ಸಿಕ್ಕೇ ಸಿಗುತ್ತೆ. Mantralaya ಕ್ಷೇತ್ರದಲ್ಲಿ ಕ್ಷಣ ಕ್ಷಣಕ್ಕೂ ಮಹಿಮೆಗಳು ನಡೀತಾನೆ ಇರುತ್ತೆ. ರಾಯರು ಯಾವುದೋ ರೂಪದಲ್ಲಿ ಬಂದು ನಮಗೆ ದರ್ಶನವನ್ನು ಕೊಟ್ಟಿರ್ತಾರೆ, ನಮಗೆ ಆಶೀರ್ವಾದವನ್ನು ಕೂಡ ಖಂಡಿತವಾಗ್ಲೂ ಮಾಡಿರ್ತಾರೆ. ಹಾಗಾಗಿ ಈ ಒಂದು ಕ್ಷೇತ್ರನೇ ಒಂದು ಮಹಿಮೆಯ ಕ್ಷೇತ್ರ ಅಂತಲೇ ಹೇಳ್ಬೋದು. ಏಕೆಂದರೆ ಇಲ್ಲಿಗೆ ಬರೋಕ್ಕೆ ಶುರು ಮಾಡಿದ ಮೇಲೇ ನನ್ನ ಜೀವನ ಬದಲಾಗಿರುವಂಥದ್ದು. ನಿಜವಾಗ್ಲೂ ನಿರೀಕ್ಷೆಗೂ ಮೀರಿದಂತಹ ಒಂದು ಬದಲಾವಣೆ ನನ್ನ ಲೈಫಲ್ಲೇ ಆಗಿದೆ. ಮೊದಮೊದಲು ನಾನು Mantralaya ಕ್ಕೆ ಬರ್ತಾಯಿದ್ದೆ, Brundavana ದ ದರ್ಶನವನ್ನು ಮಾಡಿಕೊಂಡು ಹೋಗ್ತಾಯಿದ್ದೆ. ನಿಜವಾಗ್ಲೂ ರಾಯರಿಂದ ಇಷ್ಟೆಲ್ಲ ಅನುಗ್ರಹ ಪ್ರಾಪ್ತವಾಗುತ್ತೆ ಅಂತ ನಾನು ಕೂಡ ಅಂದ್ಕೊಂಡಿರಲಿಲ್ಲ. ಯಾಕೆಂದರೆ ಅಷ್ಟು ಅನುಗ್ರಹ ಖಂಡಿತವಾಗ್ಲೂ ರಾಯರು ಮಾಡ್ತಾರೆ. ಭಕ್ತಿಯಿಂದ ಸೇವೆ ಮಾಡಿದ್ರೆ ಸಾಕು, ನಿಜವಾಗ್ಲೂ ಅಷ್ಟು ಅನುಗ್ರಹ ಖಂಡಿತವಾಗ್ಲೂ ರಾಯರು ಮಾಡ್ತಾರೆ. Mantralaya ಕ್ಕೆ ಬಂದಾಗ ನೀವು ಏನಾದರೂ ವಿಶೇಷವಾಗಿ ಸೇವೆಯನ್ನು ಮಾಡಿಸ್ಬೇಕು ಅಂತ ಇದ್ದರೆ ಇಲ್ಲಿ ಸೇವೆಗೆ ಬರೆಸ್ಬೋದು. ಮಠದ ಒಳಗಡೆ ಕೂಡ ಸೇವೆಗೆ ಬರೆಸ್ಬೋದು, ಇಲ್ಲ ಮಠದ ಹೊರಗಡೆ ಕೂಡ ಒಂದು ಆಫೀಸ್ ಇದೆ, ಅಲ್ಲಿ ಕೂಡ ನೀವು ಸೇವೆಗೆ ಬರೆಸ್ಬೋದು. Mantralaya ಕ್ಕೆ ಹೋದಾಗ ನೀವು ಯಾವ ಸೇವೆಯನ್ನು ಮಾಡಿಸ್ಬೋದು, ಸೇವೆಗೆ ಎಲ್ಲಿ ಬರೆಸ್ಬೇಕು, ಸೇವೆಯನ್ನು ಯಾವ ರೀತಿ ಮಾಡ್ತಾರೆ ಅನ್ನುವಂಥ ಒಂದು ಸ್ಪೆಷಲ್ ವಿಡಿಯೋನ ನಾನು ಖಂಡಿತವಾಗ್ಲೂ ಅಪ್ಲೋಡ್ ಮಾಡ್ತೀನಿ. ವಿಡಿಯೋ ಮಾತ್ರ ಮಿಸ್ ಮಾಡ್ದಲೇ ನೀವು ನೋಡಿ, ಯಾಕೆಂದರೆ ನಿಮಗೂ ಕೂಡ ಗೊತ್ತಾಗುತ್ತೆ Mantralaya ದಲ್ಲಿ ಯಾವ ರೀತಿ ಸೇವೆಯನ್ನು ಮಾಡ್ತಾರೆ ಅನ್ನುವಂಥದ್ದು. Mantralaya ಕ್ಕೆ ಹೋದಾಗ Brundavana ದ ದರ್ಶನವನ್ನು ಮಾಡಿ, ನಿಮ್ಮ ಯಥಾಶಕ್ತಿ ಸೇವೆಯನ್ನು ಕೂಡ ಮಾಡಿ. ಹಾಗೆಯೇ ಬೆಳಗ್ಗೆ ಮೂಲರಾಮನ ಪೂಜೆ ಇರುತ್ತೆ, ಅದನ್ನಂತೂ ಮಿಸ್ ಮಾಡ್ದಲೇ ನೋಡಿ. ಭಕ್ತರುಗಳು ಇದನ್ನು ಮಿಸ್ ಮಾಡ್ದಲೇ ನೋಡಲೇಬೇಕು, ಅಷ್ಟು ಅದ್ಭುತವಾಗಿರುತ್ತೆ. ಹಾಗಾಗಿ ಇದನ್ನು ಮಿಸ್ ಮಾಡ್ದಲೇ ನೋಡಿ. ಹಾಗೆ ಸಂಜೆ ರಥೋತ್ಸವ ಅಂತೂ ದಿನ ಇದ್ದೇ ಇರುತ್ತೆ, ಅದನ್ನು ಕೂಡ ಮಿಸ್ ಮಾಡ್ದಲೇ ನೋಡಿ. ಹಾಗೆಯೇ Mantralaya ದಲ್ಲಿ ನಿಮಗೇನಾದರೂ ಮಠದ ರೂಮ್ಸ್ಗಳು ಬೇಕು ಅಂದರೆ ನಿಮಗೆ ತಕ್ಷಣಕ್ಕೆ ಸಿಗೋದು ಕಷ್ಟ ಆಗುತ್ತೆ. ಯಾಕೆಂದರೆ ಆನ್ಲೈನ್ ಬುಕ್ಕಿಂಗ್ ಮಾಡಿಕೊಂಡೇ ಹೋಗಬೇಕಾಗತ್ತೆ. ಕೆಲವೊಂದು ಬಾರಿ ಅಂದರೆ ಹಾಲಿಡೇಸ್ ಇಲ್ದಿರುವಾಗ ಸಿಗುವಂಥ ಚಾನ್ಸಸ್ ಖಂಡಿತವಾಗ್ಲೂ ಇರುತ್ತೆ. ಸಿಗೋದೇ ಇಲ್ಲ ಅಂತ ಹೇಳೋಕ್ಕಾಗೋದಿಲ್ಲ, ಸಿಗುತ್ತೆ. ಆದರೆ ನೀವು ಮುಂಚೆನೇ ಆನ್ಲೈನಲ್ಲಿ ಬುಕ್ ಮಾಡ್ಕೊಂಡು ಬಂದರೆ ತುಂಬಾ ಒಳ್ಳೆಯದು. ಹೇಗೆ ಬುಕ್ ಮಾಡೋದು ಅಂದರೆ ಗೂಗಲ್ಗೆ ಹೋಗಿ ಅಲ್ಲಿ S R S Math ಅಂತ ಕೊಡಿ. ಫಸ್ಟು ಒಂದು S R S Math ಅಂತಲೇ ಬರುತ್ತೆ. ಅಲ್ಲಿಗೆ ಹೋಗ್ಬಿಟ್ಟು ಆನ್ಲೈನ್ ಸರ್ವಿಸ್ ಅಂತ ಇರುತ್ತೆ, ಅದರ ಕೆಳಗಡೆನೇ room booking ಅಂತ ಇದೆ ಫಸ್ಟ್ ಆಪ್ಷನ್ನೇ. ಅದಕ್ಕೆ ಕೊಟ್ಟರೆ ಅಲ್ಲಿ ನಿಮಗೆ ಎಲ್ಲ ಡೀಟೇಲ್ಸ್ ಕೇಳುತ್ತೆ, ಅದನ್ನೆಲ್ಲ ಕೊಟ್ಟರೆ ನಿಮಗೆ ರೂಮ್ ಬುಕ್ ಮಾಡ್ಬೋದು. ಹಾಗೆಯೇ ಒಂದು ಹೇಳಬೇಕು ಅಂದರೆ ರೂಮ್ ಬುಕ್ ಮಾಡಬೇಕು ಅಂದರೆ ಒಂದು ತಿಂಗಳಾರು ಆಗಿರಲೇಬೇಕು, ಅಂದ್ರೇ ನಿಮಗೆ ರೂಮ್ ಸಿಗೋಕ್ಕೆ ಚಾನ್ಸ್. ಅಂದರೆ ಒಂದು ತಿಂಗಳು ಮುಂಚೆನೇ ಬುಕ್ ಮಾಡಬೇಕು, ಇಲ್ಲಾಂದರೆ ಅಟ್ಲೀಸ್ಟ್ ತ್ರೀ ಡೇಸ್ ಮುಂಚೆನಾದರೂ ಬುಕ್ ಮಾಡಬೇಕು ಅಂತ ಅಲ್ಲಿ ಮೆನ್ಷನ್ ಮಾಡಿದ್ದಾರೆ, ನೋಡಿಕೊಂಡು ಬುಕ್ ಮಾಡಿ. ನೀವೇನಾದರೂ ಮೂರು ದಿನ ಅಥವಾ ಐದು ದಿನ ಸೇವೆಗೆ ಹೋಗಬೇಕು ಅಂತ ಇದ್ರೂ ಮುಂಚೆನೇ ರೂಮ್ ಬುಕ್ ಮಾಡ್ಕೊಂಡು ಹೋಗಿ, ಅಂದ್ರೇ ತುಂಬಾ ಒಳ್ಳೆಯದು. Mantralaya ದಲ್ಲಿ ಸೇವೆಗೆ ಬರೆಸ್ಬೇಕಾ, ಯಾವ ರೀತಿ ಸೇವೆಗೆ ಬರೆಸ್ಬೇಕು, ಎಲ್ಲಿ ಬರೆಸ್ಬೇಕು, ಹಾಗೆ ಸೇವೆಯನ್ನು ಎಲ್ಲಿ ಮಾಡ್ತಾರೆ, ಹೇಗೆ ಮಾಡ್ತಾರೆ ಅನ್ನುವಂಥದ್ದನ್ನು ನಾನು ನೆಕ್ಸ್ಟ್ ವೀಡಿಯೋಲಿ ಶೇರ್ ಮಾಡ್ಕೊತೀನಿ. ವಿಡಿಯೋನ ಮಿಸ್ ಮಾಡ್ದಲೇ ನೋಡಿ. ಇವತ್ತು Mantralaya ಹೇಗಿದೆ ಕೆಲವೊಂದಷ್ಟು ಮಾಹಿತಿಗಳನ್ನು ಕೂಡ ನಿಮಗೆ ತಿಳಿಸಿಕೊಟ್ಟಿದ್ದೀನಿ. ಈ ವಿಡಿಯೋ ನಿಮಗೂ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇನ್ನಷ್ಟು ಒಳ್ಳೊಳ್ಳೆ ವೀಡಿಯೋಸ್ಗಳಿಗಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಇವತ್ತಿನ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹೆಚ್ಚು ಜನಕ್ಕೆ ವಿಡಿಯೋನ ಶೇರ್ ಮಾಡಿ. ರಾಯರ ಅನುಗ್ರಹ ಸದಾ ಎಲ್ಲರ ಮೇಲೆಯೂ ಇರಲಿ ಅಂತ ಕೇಳ್ಕೊತೀನಿ. Thank you for watching.